ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಚಿತ್ತಾ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ತುಂಬ ಜನಕ್ಕೆ ಒಂದು ಕುತೂಹಲ ಇರುತ್ತೆ, ಈ ನಕ್ಷತ್ರದವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಇವರಿಗೆ ಲಾಭ ಏನಿದೆ ನಷ್ಟ ಏನಿದೆ ಅಂತ ತುಂಬ ಜನ ಬಂದವರು ಕೇಳ್ತಾ ಇರ್ತಾರೆ. ಈ ನಕ್ಷತ್ರದ ಮೊದಲು ಹಾಗೂ ಎರಡನೇ ಪಾದ ಕನ್ಯಾ ರಾಶಿಗೆ ಬಂದರೆ, ಮೂರು ಹಾಗೂ ನಾಲ್ಕನೇ ಪಾದ ನಿಮಗೆ ತುಲಾರಾಶಿಗೆ ಬರತಕ್ಕಂಥದ್ದು ಅಂತ. ಈ ನಕ್ಷತ್ರದಲ್ಲಿ ಜನನವಾದರೆ ಆ ಮಗುವಿಗೆ ಪೇ, ಪೋ, ರ, ರಿ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡಿದರೆ ಖಂಡಿತವಾಗಿಯೂ ಆ ಮಗುವಿಗೆ ಅಥವಾ ಆ ವ್ಯಕ್ತಿಗೆ ಒಳ್ಳೆ ಕೀರ್ತಿ ಲಾಭ ಸಂಪಾದನೆಯಾಗತ್ತೆ ಅಂತ. ಈ ನಕ್ಷತ್ರದವರ ಕಣ್ಣು ಸದಾಕಾಲ ದೊಡ್ಡದನಾಗಿರುತ್ತೆ, ಹಾಗೆ ಉತ್ತಮ ದೇಹವನ್ನು ಹೊಂದಿರ್ತಾರೆ, ಉತ್ತಮ ಕೂದಲನ್ನು ಹೊಂದಿರ್ತಾರೆ. ಸದಾಕಾಲ ಯಾವುದೇ ಕಷ್ಟವನ್ನು ಅಥವಾ ಯಾವುದೇ ಕೆಲಸವನ್ನು ಕೊಟ್ಟರು ಅದನ್ನು ಪರಿಪೂರ್ಣವಾಗಿ ಶಕ್ತಿಯುತವಾಗಿ ಮಾಡ್ತೀನಿ ಅಂತ ಒಂದು ಮನಸ್ಥೈರ್ಯ ಇರುತ್ತೆ ಅಂತ. ಈ ನಕ್ಷತ್ರದವರು ಸದಾಕಾಲ ಉತ್ತಮ ಮಾತುಗಳನ್ನು ಆಡ್ತಾರೆ, ಸದಾಕಾಲ ಉತ್ತಮ ಬಾಂಧವರು ಇರಬೇಕು ಅಂತ ಅಪೇಕ್ಷೆ ಮಾಡ್ತಾರೆ. ಯಾವುದೇ ಕೆಲಸ ಕೊಟ್ಟರು ಕ್ರಿಯೇಟಿವ್ ಮೈಂಡ್ಸೆಟ್ ಅಂದರೆ ಒಳ್ಳೆ ಬುದ್ಧಿಶಕ್ತಿಯಿಂದ ಆ ಕೆಲಸವನ್ನು ಪರಿಪೂರ್ಣವಾಗಿ ಮುಗಿಸ್ಕೊಳ್ತಾ ಹೋಗ್ತಾರೆ ಅಂತ. ಆ ಕೆಲಸವನ್ನು ಹಿಡಿದ ಮೇಲೆ ಮಾಡದೆ ಪರಿಪೂರ್ಣವಾಗಿ ಬೇರೆ ಕೆಲಸವನ್ನು ಕಲಿಯೋದು ಇಲ್ಲ, ಬೇರೆ ಕೆಲಸವನ್ನು ಮಾಡೋದು ಇಲ್ಲ. ಅಂದರೆ ಆ ಕೆಲಸದ ಮೇಲೆ ಅಷ್ಟು ಹಿಡಿತವನ್ನು ಇಟ್ಕೊಂಡಿರ್ತಾರೆ, ಆ ಕೆಲಸವನ್ನು ಕಲಿಬೇಕು ಎಂಬ ಹಂಬಲ ಯಥೇಚ್ಛವಾಗಿರುತ್ತೆ ಅಂತ. ಇವರಿಗೆ ಸದಾಕಾಲ ಏನೇ ಮಾಡಿದ್ರು ಕೂಡ ಒಳ್ಳೆ ಪ್ಯಾಷನೇಟಿಕ್ ಆಗಿ ಮಾಡಬೇಕು, ಅಂದರೆ ಡಿಫ್ರೆಂಟಾಗಿ ಮಾಡಬೇಕು, ಎಲ್ಲರೂ ಇದನ್ನೇ ಮಾಡ್ತಿರ್ತಾರೆ, ವಿಭಿನ್ನವಾಗಿ ನಾನು ಗುರುತಿಸ್ಕೊಳ್ಬಿಡಬೇಕು ಸಮಾಜದಲ್ಲಿ ಅಂತ ಒಂದು ಅಪೇಕ್ಷೆ ಇರುತ್ತೆ. ಉತ್ತಮ ಮನಸ್ಥಿತಿ ಇದ್ದ ಸ್ನೇಹಿತರೆ ಅಥವಾ ಉತ್ತಮ ಮನಸ್ಥಿತಿ ಇರತಕ್ಕಂಥ ಜನರೊಂದಿಗೆ ಉತ್ತಮ ಬಾಂಧವ್ಯವನ್ನು ವೃದ್ಧಿ ಮಾಡ್ಕೊಳ್ಬೇಕೆಂದು ಅಪೇಕ್ಷೆ ವೃದ್ಧಿ ಆಗ್ತಾ ಹೋಗ್ತಿರುತ್ತೆ ಅಂತ. ಎಂಥದೇ ಶತ್ರುಗಳಿದ್ರು ಕೂಡ ಅದನ್ನು ಈಸಿಯಾಗಿ ನಿವಾರಣೆ ಮಾಡಿಕೊಂಡು ಅಭಿವೃದ್ಧಿ ಕಡೆ ಅವರು ಸಾಕ್ತಾ ಹೋಗ್ತಿರ್ತಾರೆ. ಇವರಿಗೆ ಎಂಥದೇ ಕಠಿಣವಾದ ಕಷ್ಟವನ್ನು ಅಥವಾ ಕಠಿಣವಾದ ಸವಾಲನ್ನು ನೋಡಿದರೂ ಕೂಡ ತಮ್ಮ ವಾಕ್ಚಾತುರ್ಯದಿಂದ, ತಮ್ಮ ಬುದ್ಧಿಶಕ್ತಿಯಿಂದ ಅಷ್ಟೂ ಕೆಲಸವನ್ನು ಮಾಡಿಕೊಂಡು ಸಂಪೂರ್ಣ ಕಷ್ಟಗಳಿಂದ ನಿವಾರಣೆ ಮಾಡಿಕೊಂಡು ಮುನ್ನೋಗ್ತಿರ್ತಾರೆ ಅಂತ. ಸದಾಕಾಲ ಇವರು ಮನಸ್ಸು ಮಗುವಿನ ಮನಸ್ಸಿನ ರೀತಿ, ಅಂದರೆ ಎಷ್ಟೇ ಕೋಪತಾಪಗಳಿದ್ರೂ ಎಲ್ಲಿಯೂ ಕೂಡ ತೋರಿಸ್ಕೊಡೋದಿಲ್ಲ. ಮನಸ್ಸು ಸದಾಕಾಲ ಒಳ್ಳೆಯ ಮಗುವಿನ ರೀತಿ ಇರುತ್ತೆ. ಯಾವುದೇ ಕಾರಣಕ್ಕೂ ಮನಸ್ಸಿನಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಎಲ್ಲರನ್ನೂ ಕೂಡ ನಮ್ಮವರೇ ಅಂತ ಭಾವಿಸ್ತಾರೆ. ಇವರು ಇವಲ್ಲಿರುವ ಒಂದಷ್ಟು ಪರ್ಸನಲ್ ಥಿಂಗ್ಸ್ಗಳನ್ನು ಯಾರ ಹತ್ರ ಬಳಿ ಶೇರ್ ಮಾಡಲು ಇಷ್ಟಪಡೋದಿಲ್ಲ, ಅಂದರೆ ಗುಪ್ತತೆಯನ್ನು ಹಾಗೇ ಕಾಪಾಡ್ಕೊಳ್ತಾರೆ, ಅದನ್ನು ಯಾವತ್ತೂ ಕೂಡ ವ್ಯಕ್ತಪಡಿಸೋದಿಲ್ಲ ಅಂತ. ಇವರು ಮಾಡತಕ್ಕಂಥ ಯಾವುದೇ ಕೆಲಸವನ್ನಾಗಿರ್ಬೋದು ಅದನ್ನು ಪರಿಪೂರ್ಣವಾಗಿ ನಾನು ಕಲ್ತಿದ್ದ ಮೇಲೆ ಇನ್ನೊಬ್ರಿಗೆ ನಾನು ತಿಳಿಸ್ಕೊಡ್ಬೇಕು, ನಾನು ಆ ವಿಚಾರದಲ್ಲಿ ಪರಿಪೂರ್ಣ ಆದಮೇಲೆ ಬೇರೆಯವ್ರಿಗೆ ಇದನ್ನು ಮಾಡು ಅಂತ ಸಜೆಸ್ಟ್ ಮಾಡ್ತೀನಿ, ಆ ಮನಸ್ಥಿತಿ ಇರೋತಕ್ಕಂಥದ್ದು. ಅಂದರೆ ಅರ್ಧಂಬರ್ಧವನ್ನು ಕೆಲಸವನ್ನು ಕಲಿತು ಬೇರೆಯವ್ರನ್ನ ಮಾಡಿ ನಾನು ಮಾಡಿದ್ದೇನೆ ಆ ಥರ ಹೇಳೋದಿಲ್ಲ. ತನ್ನ ಕೆಲಸವನ್ನು ಪರಿಪೂರ್ಣವಾಗಿ ನಾನು ಕಲಿತ ಮೇಲೆ ಇನ್ನೊಬ್ರಿಗೆ ನಾನು ಕಲ್ತಿದ್ದೀನಿ ಅಂತ ಹೇಳತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ ಅಂತ. ಶ್ರಮಜೀವಿ ಆಗಿರ್ತಾರೆ. ಹತ್ತು ಪರ್ಸೆಂಟಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡಿದ್ರೆ ಒಂದು ಎಂಟರಿಂದ ಏಳು ಪರ್ಸೆಂಟಷ್ಟು ಲಾಭವನ್ನು ನೋಡ್ತಾರೆ. ಆದರೂ ಕೂಡ ಅದರಲ್ಲೇ ತೃಪ್ತರಾಗಿ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಸಿಡುಕುತನವೇ ಅಥವಾ ಇವರ ಒಂದಷ್ಟು ವಿಚಾರದಲ್ಲಿ ಗಾಬರಿ ಆಗೋದು ಅಥವಾ ಒಂದಷ್ಟು ವಿಚಾರದಲ್ಲಿ ಆತುರದ ನಿರ್ಧಾರಗಳಿಂದ ಒಂದಷ್ಟು ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ತಾರೆ. ಅಂದರೆ ಇವತ್ತಾಗತಕ್ಕ ಯಾವುದೋ ಕೆಲಸವನ್ನು ಈಗಲೇ ಆಗಿಬಿಡಲಿ, ಅಥವಾ ಮಾಡ್ತಕ್ಕಂಥ ಕೆಲಸವು ಸ್ವಲ್ಪ ಸ್ಲೋ ಆಗ್ತಿದೆ, ಬೇರೆ ಏನಾರ ಮಾಡ್ಬೋದಾ, ಬೇರೆ ಏನಾರು ಅಪೇಕ್ಷೆ ಮಾಡ್ಬೋದಾ ಅಂತ ಆತುರ. ಅಂದರೆ ಇವಾಗ ಕೆಲಸ ಈಗಲೇ ಆಗ್ಬಿಡ್ಬೇಕು ಆತುರ ಮಾಡಿ ಮಾಡಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಾರೆ. ಸ್ತ್ರೀಲೋಲ ಅಂತ ಹೇಳಿದ್ರು ಕೂಡ ತಪ್ಪಲಾರದು. ಅಂದರೆ ಒಂದಷ್ಟು ಸ್ತ್ರೀಯ ವಿಚಾರಕ್ಕೆ ಒಂದಷ್ಟು ವ್ಯಾಮೋಹಗಳಿರುತ್ತೆ, ಕೊಂಚ ಮಟ್ಟಿಗೆ ಕೋಪ ಜಾಸ್ತಿ ಇರುತ್ತೆ. ಎಲ್ಲೂ ವ್ಯಕ್ತಪಡಿಸಲಿಲ್ಲ ಅಂದರೂ ಕೂಡ ತಮ್ಮ ಆತ್ಮೀಯರೊಂದಿಗೆ ಅಥವಾ ತನ್ನೊಂದಿಗೆ ಯಾರೊಂದಿಗೆ ಸಲಿಗೆ ಇರುತ್ತೋ ಅವರೊಂದಿಗೆ ಒಂದಷ್ಟು ಕೋಪತಾಪಗಳನ್ನು ತೋರಿಸ್ಕೊಳ್ತಾ ಹೋಗ್ತಿರ್ತಾರೆ. ಯಾವ ವಿಚಾರಕ್ಕೆ ಖರ್ಚೇ ಆಗಲ್ಲ ಅಂತ ಅಂದ್ಕೊಂಡಿರ್ತಾರೋ ಆ ವಿಚಾರದಲ್ಲಿ ಗೊತ್ತೋ ಗೊತ್ತಿಲ್ಲದೋ ಖರ್ಚನ್ನು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅಂತ. ಕೊಂಚ ವಿಚಾರಕ್ಕೆ ಆರೋಗ್ಯದಲ್ಲಿ ಏರುಪೇರು ಆಗ್ತಿರುತ್ತೆ, ಆದರೂ ಕೂಡ ಅದನ್ನು ಗಮನ ಹರಿಸ್ಕೊಂಡು ಬೇರೆ ವಿಚಾರದಲ್ಲಿ ಯಥೇಚ್ಛವಾಗಿ ಕೆಲಸವನ್ನು ಶ್ರಮಜೀವಿಯಾಗಿ ಮಾಡ್ತಾ ಹೋಗ್ತಿರ್ತಾರೆ ಅಂತ. ಒಂದಷ್ಟು ವಿಚಾರದಲ್ಲಿ ಚಂಚಲ ಮನಸ್ಥಿತಿ ಇರುತ್ತೆ. ಈ ದೋಣಿಯಲ್ಲಿ ಸಾಗೋಣವ, ಈ ದೋಣಿ ಒಂದಷ್ಟು ಲೆವೆಲ್ವರೆಗೂ ಹೋಗಿದೆ, ಇದನ್ನು ಬಿಟ್ಟು ನಾನು ಬೇರೆ ದೋಣಿ ಹತ್ಬೋದಾ, ಅಥವಾ ಇಂಥ ಕಡೆ ಕೆಲಸ ಮಾಡಿ ಇಷ್ಟು ವರ್ಷಗಳಾಗಿದೆ, ಇದನ್ನು ಬಿಟ್ಟು ನಾನು ಬೇರೆ ಏನಾದ್ರು ಮಾಡ್ಬೋದಾ ಅಂತ ಒಂದಷ್ಟು ಚಂಚಲ ಮನಸ್ಥಿತಿ ಇರುತ್ತೆ. ಆದರೂ ಸ್ವಲ್ಪ ಭಯ ಇರುತ್ತೆ, ಇದನ್ನು ಬಿಟ್ಟು ನಾನು ಇದನ್ನು ಮಾಡಿದ್ರೆ ಲಾಭ ಸಿಗುತ್ತಾ, ಅಥವಾ ಇದಕ್ಕೋಗಿ ಈ ವಿಚಾರದಲ್ಲಿ ಮತ್ತೆ ನಷ್ಟ ಅನುಭವಿಸ್ತೀನ ಅಂತ ಚಂಚಲದಲ್ಲೇ ಸ್ವಲ್ಪ ದಿನನ ಮುಂದೂಡ್ತಿರ್ತಾರೆ. ಯಾವುದೇ ವಿಚಾರವನ್ನು ಮಾಡಬೇಕು ಅಂತಿದ್ರೆ ಸ್ವಲ್ಪ ಚಂಚಲವನ್ನು ಸೈಡಿಗೆ ತಿಳಿ, ನೀವು ಏನು ಮಾಡಬೇಕು ಲಾಭವೋ ನಷ್ಟವೋ ಅದನ್ನು ಮಾಡಿ ಲಾಭ ಜಾಸ್ತಿ ನೋಡತಕ್ಕಂಥದ್ದು ಅಂತ. ಈ ಚಿತ್ತಾ ನಕ್ಷತ್ರದವರು ಅಂದ್ಕೊಳ್ತಿರ್ತೀರ, ಯಾವ ಬಿಸ್ನೆಸ್ಸನ್ನು ಮಾಡಿದರೆ ಅಥವಾ ಯಾವ ಉದ್ಯೋಗವನ್ನು ಮಾಡಿದರೆ ನನಗೆ ಲಾಭ ಸಿಗತ್ತೆ ಅಂತ. ಭೂಮಿ ವಿಚಾರದಲ್ಲಿ ನೀವೇನಾರ ರಿಯಲ್ ಎಸ್ಟೇಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಖಂಡಿತ ಮಾಡಿ, ಲಾಭ ಯಥೇಚ್ಛವಾಗಿ ನೋಡತಕ್ಕಂಥದ್ದು ಅಂತ. ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮಗೆ ಲಾಭ ಜಾಸ್ತಿ ಇದೆ, ಒಳ್ಳೆ ಕ್ಯಾಮ್ರಾಮನ್ ಆಗ್ತೀರಾ ಅಂತ ಹೇಳಿದ್ರೆ ಈ ನಕ್ಷತ್ರದವರು ಆಗ ಆಗತಕ್ಕಂಥದ್ದು. ಶೃಂಗಾರದ ವಸ್ತುಗಳನ್ನು ವ್ಯಾಪಾರ ಮಾಡಬೇಕು ಅಂತಿದ್ರೆ ಅಥವಾ ಮಣ್ಣನ್ನು ಇಟ್ಕೊಂಡು ಒಳ್ಳೆ ಸಾವಯವ ಕೃಷಿಗಳನ್ನು ಮಾಡಬೇಕು, ಒಳ್ಳೆ ಗೊಬ್ಬರಗಳನ್ನು ಮಾಡಬೇಕು, ಅಥವಾ ನಂತರ ಹೊಲಗದ್ದೆಗಳಿದೆ ಅದನ್ನು ಬಳಸ್ಕೊಂಡು ಏನಾರ ಕೃಷಿ ಚಟುವಟಿಕೆಗಳನ್ನು ಮಾಡಬೇಕು ಅಂತಿದ್ರೆ ಈ ನಕ್ಷತ್ರದವರು ಮಾಡಿದ್ರೆ ತುಂಬ ಲಾಭವನ್ನು ನೋಡತಕ್ಕಂಥದ್ದು. ಪ್ರಮುಖವಾಗಿ ಹಡಗಿನ ಬಿಡಿಭಾಗಗಳಾಗಿರ್ಬೋದು, ಅಥವಾ ಮೀನಿಗೆ ಒಂದು ಸಾಕಾಣಿಕೆಗೆ ಬೇಕಾದಂಥ ವಸ್ತುಗಳನ್ನು ಮಾರಾಟ ಮಾಡೋದಾಗಿರ್ಬೋದು, ಅಥವಾ ಒಳ್ಳೆ I T B T ಕೆಲಸಗಳನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಅಥವಾ ಒಳ್ಳೆ ಸರ್ವಿಸ್ ಸೆಕ್ಟರ್ಗಳನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಅಥವಾ ಊಟ ಉಪಚಾರ ಅಡುಗೆ ವಿಚಾರಗಳಲ್ಲಿ ಕಾಂಟ್ರಾಕ್ಟ್ಗಳನ್ನು ಮಾಡಿಸ್ಬೇಕು ಅಂತಿದ್ರೆ ಈ ನಕ್ಷತ್ರದವರು ಮಾಡಿ ಖಂಡಿತವಾಗಿ ಲಾಭ ನೋಡತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಸಿಗೋಣ. ಭಗವಂತ ಎಲ್ಲರೂ ಕೂಡ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸಿಕೊಡಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook page ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.